ಕಥೆ ಹೇಳುವೆ ನಾ ಕಥೆ ಹೇಳುವೆ.
ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ Achuta Rao. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕತೆ ಹೇಳುವೆ ನಾ ಕತೆ ಹೇಳುವೆ ಎನ್ನುವ ಶೀರ್ಷಿಕೆಯ ಅಡಿಯಲ್ಲಿ ಇಂದು ನಾವು <clears throat> ಬರ ಎಂತಕ್ಕಂಥ ಕಥೆಯನ್ನು ಕೇಳೋಣ ಬನ್ನಿ. ಹಾಗಾದರೆ ಬರ ಎನ್ನುವ ಕಥೆಯನ್ನು ಪ್ರಾರಂಭಿಸೋಣವೇ? <clears throat> ನನ್ನ ಹೆಸರು ನಾಗರಾಜ್ ಈಳಿಗೇರ್ ಅಂತ ಹೇಳ್ರಿ. ನಾವು ಈಡಿಗರು. ನಮ್ಮದೊಂದು ಸಣ್ಣ ಹಳ್ಳಿ. ನಮ್ಮ ಉದ್ಯೋಗ ಅಂದರೆ ನೀರ ಮಾರುವುದು. ನಮ್ಮ ಊರು ನೀರಾಪುರ ಅಂತೇಳಿ. ಈ ನೀರಾಪುರ ನಮ್ಮ ಜಿಲ್ಲೆ ಅಲ್ಲದೇನೆ ಇಡೀ ರಾಜ್ಯಕ್ಕೆ ಹೆಸರುವಾಸಿಯಾದಂಥ ಊರು. ಏಕೆಂದರೆ ಇಲ್ಲಿ ಪ್ರಸಿದ್ಧವಾದಂಥ ನೀರವನ್ನು ನಾವು ಮಾರುತ್ತೇವೆ. ಅದಕ್ಕಾಗಿ ಈ ಗ್ರಾಮಕ್ಕೆ, ನಮ್ಮ ಊರಿಗೆ ನೀರಾಪುರ ಎಂದು ಹೆಸರು. ಬಹಳ ವರ್ಷಗಳಿಂದಲೂ ಈ ಉದ್ಯೋಗ ಮಾಡ್ತಾ ಬಂದಿದ್ದೇವೆ. ಇಲ್ಲಿ ಅನೇಕ ಈಚಲ ಮರಗಳು ಇವೆ, ಸಮೃದ್ಧವಾದ ಈಚಲ ಮರಗಳು. ಇಲ್ಲಿ ಅನೇಕರು ಬರ್ತಾ ಇರ್ತಾರೆ ಈ ನೀರ ಸೇವನೆಗಾಗಿ. ಅನೇಕ ರಾಜಕೀಯ ವ್ಯಕ್ತಿಗಳು, MLAಗಳು, MPಗಳು, ಮಿನಿಸ್ಟರ್ಗಳು ಮತ್ತು ಅನೇಕ ಶ್ರೀಮಂತರು. ಏಕೆಂದರೆ ಅವರಿಗೆ TB ಅಥವಾ ಕ್ಷಯ ರೋಗ ಅಂತ ಏನು ಹೇಳ್ತೀವಲ್ಲ, ಆ ರೋಗಕ್ಕೆ ಇದು ಮದ್ದು. ಎಷ್ಟೋ ಔಷಧಿಗಳನ್ನು ತೆಗೆದುಕೊಂಡರೂ ವಾಸಿಯಾಗದಂಥ ಅನೇಕ ಜನರು ಇಲ್ಲಿ ಬಂದು ತಿಂಗಳಾನುಗಟ್ಟಲೆ ಇಲ್ಲೇ ವಾಸವಾಗಿದ್ದು ಈ ನೀರವನ್ನು ಬೆಳಗ್ಗೆ ಎದ್ದು ನಸುಕಿನಲ್ಲಿಯೇ ಸೇವಿಸುತ್ತಾ ಬಂದರೆ ಆ ಕ್ಷಯ ಅಥವಾ TB ಅಂತಕ್ಕಂಥದ್ದು ದೂರ ಆಗುತ್ತೆ. ಹೀಗಾಗಿ ಬಹಳ ಜನರು ಇಲ್ಲಿ ಬಂದು ತಮ್ಮ ಆರೋಗ್ಯವನ್ನು ಸುಧಾರಿಸಿಕೊಂಡು ಹೋಗಿದ್ದಾರೆ. ಈ ನೀರಾಪುರ ಬಹಳ ಪ್ರಸಿದ್ಧಿ ಆದದ್ದು. ಇಲ್ಲಿ ಈ ಸರ್ಕಾರಕ್ಕೆ ನಮ್ಮ ಊರಿನಿಂದ ಆ ಬೊಕ್ಕಸಕ್ಕೆ, ಸರ್ಕಾರದ ಬೊಕ್ಕಸಕ್ಕೆ ಎಷ್ಟೋ ಹಣ ಅವರಿಗೆ ಸಿಗ್ತಾ ಇದೆ. ಇಲ್ಲಿ ಒಳ್ಳೆಯ ನೀರ ಮಾತ್ರ ಮಾರುತ್ತೇವೆ. ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ಉದಯ ಆಗೋದ್ರೊಳಗೇನೆ ನೀರವನ್ನು ಮಾರಿ ಮುಗಿಸುತ್ತೇವೆ. ಇಲ್ಲಿ ಯಾವುದೇ ತರಹದ ಬೇರೆ ಪಾನೀಯಗಳಿಗೆ ಇಲ್ಲಿ ಅವಶ್ಯಕವಾಗಿ ನಾವು ಮಾರುವುದಿಲ್ಲ. ಕೇವಲ ನೀರ ಮಾರುವುದರಿಂದ ಈ ಊರಿಗೆ ನೀರಾಪುರ ಅಂತೇಳಿ ಹೆಸರು ಬಂತು.
ಹೀಗೆ ಇರಬೇಕಾದ್ರೆ ಈ ಸರ್ಕಾರ ಏನಿದೆಯಲ್ಲ, ನೀರವನ್ನು ಬ್ಯಾನ್ ಮಾಡಿಬಿಡ್ತು. ಬ್ಯಾನ್ ಮಾಡಿದ ಮೇಲೆ ಇಲ್ಲಿ ಇರ್ತಕ್ಕಂಥ ಈಚಲ ಮರಗಳನ್ನೆಲ್ಲ ತೆಗೆದು ಹಾಕ್ತು. ಆವಾಗ ನಮಗೆ ದಿಕ್ಕೇ ತೋಚದಂತಾಯಿತು. ಇಲ್ಲಿ ನಾವು ಬದುಕುತ್ತಿರುವುದು ಕೇವಲ ಈ ನೀರ ಎನ್ನುವ ಉದ್ಯೋಗದಿಂದ. ಇದೇ ನಮ್ಮ ಉದ್ಯೋಗ. ಇದರಿಂದಲೇ ಎಷ್ಟೋ ಇಲ್ಲಿ ಕುಟುಂಬಗಳು ಅದರ ಮೇಲೆ ಅವಲಂಬಿತವಾಗಿ ತಮ್ಮ ಜೀವನವನ್ನು ಸಾಗಿಸುತ್ತಾ ಇದ್ದವು. ಆದರೆ ಸರ್ಕಾರ ತೆಗೆದುಕೊಂಡ ನಿರ್ಧಾರದಿಂದ ನಮಗೆ ಬಹಳ ಕಷ್ಟವಾಗಿದೆ. ನಾವು ಎಷ್ಟೋ ಕೇಳಿಕೊಂಡೆವು ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಮಿನಿಸ್ಟರ್ಗಳಿಗೆ, ಮಂತ್ರಿಗಳಿಗೆ ನಾವೆಲ್ಲ ಪತ್ರಗಳನ್ನು ಬರೆದು ಕೊಟ್ಟೆವು. ಆದರೂ ಅವರು ಹೇಳಿದರು, ಇಲ್ಲ, ಇಡೀ ರಾಜ್ಯವೇ ನಾವು ಬ್ಯಾನ್ ಮಾಡಿದ್ದೇವೆ, ಅದಕ್ಕಾಗಿ ನಿಮ್ಮ ಒಂದು ಊರನ್ನು ನಾವು ಹೀಗೆ ಉಳಿಸಿಕೊಳ್ಳುವುದು ಆಗೋದಿಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನೀರ ಮಾರಬಾರದು ಅಂತಕ್ಕಂಥ ಒಂದು ಕಠಿಣವಾದ ಈ ರೂಲ್ಸ್ ತಂದಿದ್ದಾರೆ ಅಂತೇಳಿ ಹೇಳಿದರು. ಹೀಗಾಗಿ ನಮ್ಮಲ್ಲಿ ಎಲ್ಲ ಗಿಡಗಳೆಲ್ಲ ಹೋಗಿಬಿಟ್ಟವು. ನಾವು ಬೀದಿಗೆ ಬಂದೆವು. ನಮ್ಮ ಉದ್ಯೋಗ ಬೇರೆ ಏನೂ ನಮಗೆ ಗೊತ್ತಿಲ್ಲ. ಆದರೂ ನಾವು ಸಂಪಾದನೆ ಮಾಡಿರ್ತಕ್ಕಂಥ ದುಡ್ಡಿನಿಂದ ಈ ಎತ್ತು, ಕುಂಟೆ, ರಂಟೆ ಅವುಗಳನ್ನೆಲ್ಲ ಖರೀದಿ ಮಾಡಿದೆವು. ನಮಗೆ ವ್ಯವಸಾಯ ಮಾಡಿ ಅಭ್ಯಾಸವಿಲ್ಲ, ಬೇರೆ ದಾರಿ ಇಲ್ಲ, ಏನು ಮಾಡಬೇಕು? ಇದ್ದ ಭೂಮಿಯನ್ನೇ ನಾವು ಉಳುವುದೆಂದು ನಿರ್ಧಾರ ಮಾಡಿದೆವು. ಈ ಈಚಲ ಗಿಡಗಳನ್ನೆಲ್ಲ ತೆಗೆದು ಹಾಕಿ, ಅವರೆಲ್ಲ ಸರ್ಕಾರದವರು ಹಾಕಿ ಹೋಗಿದ್ದರು, ಅದನ್ನೆಲ್ಲ ಎತ್ತಿ ಹಾಕಿಕೊಂಡು ಭೂಮಿಯನ್ನು ಉಳಲು ಪ್ರಾರಂಭಿಸಿದೆವು. ಅನೇಕರಿಗೆ ಇದರ ಅನುಭವ ಇಲ್ಲ. ಆದರೂ ಕಷ್ಟಪಟ್ಟು ನಾವು ಬೆಳೆಯನ್ನು ಬೆಳೆಯಲು ಪ್ರಾರಂಭಿಸಿದೆವು. ಆದರೆ ಅಷ್ಟಕ್ಕಷ್ಟೇ ಬೆಳೆ ನಮ್ಮ ಕೈಗೆ ಹತ್ತಲಿಲ್ಲ. ಹೀಗಾಗಿ ನಮ್ಮ ಜೀವನ ಬಹಳ ಕಷ್ಟಮಯವಾಯಿತು. ಹೇಗಾದರೂ ಮಾಡಿ ಹೀಗೆ ನಾವು ಸುಧಾರಿಸಿಕೊಂಡು ನಮ್ಮ ಜೀವನವನ್ನು ಸಾಗಿಸುತ್ತಾ ಬಂದೆವು. ಸುಮಾರು ಒಂದು 2 ವರ್ಷದಿಂದ ಇತ್ತೀಚೆಗೆ ಬರ ಪ್ರಾರಂಭವಾಗಿದೆ. ಮಳೆ ಇಲ್ಲ, ನಮ್ಮಲ್ಲಿ ಸರಿಯಾದ ನೀರಿಲ್ಲ, ಬೆಳೆಯು ಸರಿಯಾಗಿ ಬೆಳೆಯುವುದಿಲ್ಲ. ಕೇವಲ ಎಲ್ಲಿ ನೋಡಿದರೂ ಈಚಲ ಮರಗಳು ಬೆಳೆದು ಈ ಭೂಮಿಯೆಲ್ಲ ಸವಳು ಆಗಿ ಹೋಗಿದೆ. ಇದರಲ್ಲಿ ಬೆಳೆ ಬರುವುದು ಬಹಳ ಕಷ್ಟವಾಗಿತ್ತು. ಹೀಗಾಗಿ ನಮಗೆ ದಿಕ್ಕೇ ತೋಚದಂತಾಯಿತು. ಮಳೆಯು ಕೈ ಕೊಟ್ಟಿತು. 2 ವರ್ಷವಾದರೂ ಮಳೆ ಬರಲಿಲ್ಲ. ನಾವು ಆಕಾಶ ನೋಡುತ್ತಾ ಕೂತುಕೊಂಡೆವು. ಎಷ್ಟೋ ದನಕರುಗಳಿಗೆ ನೀರಿಲ್ಲದೆ, ಮೇವಿಲ್ಲದೆ ಅವೆಲ್ಲ ಒದ್ದಾಟ ನಡೆಸಿದವು. ನಮ್ಮದು ಜೀವನ ಬಹಳ ಕಷ್ಟಮಯವಾಯಿತು. ಊಟಕ್ಕೆ ಗಂಜಿ ಇಲ್ಲದೆ ಎಷ್ಟೋ ಜನರು ಪರಿತಪಿಸುತ್ತಿದ್ದರು. ಆಹಾರಕ್ಕಾಗಿ ಬಹಳ ತೊಂದರೆ ಆಯಿತು.
ಹೀಗಿರಬೇಕಾದರೆ ಮೂರನೇ ವರ್ಷಕ್ಕೆ ಕಾಲಿಟ್ಟಿತು ಈ ಬರ. ಆದರೂ ಮಳೆ ಇಲ್ಲ, ಬೆಳೆ ಇಲ್ಲ. ಅನೇಕ ದನ, ಕರ, ಕುರಿ, ಎಮ್ಮೆ, ಎತ್ತು, ಆಕಳು ಇವೆಲ್ಲ ಎಷ್ಟೋ ದನಗಳು ಸಾಯ್ತಾ ಹೋದವು, ಪ್ರಾಣ ತೆತ್ತವು. ಯಾಕೆಂದರೆ ಅವುಗಳಿಗೆ ಮೇವಿಲ್ಲ, ಸರಿಯಾದ ನೀರಿಲ್ಲ. ಎಷ್ಟೋ ಜನ ವಯೋವೃದ್ಧರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು ಆಹಾರವಿಲ್ಲದೆ. ಹೀಗಾಗಿ ಬಹಳ ಕಷ್ಟವಾಯಿತು. ಎಲ್ಲಿ ನೋಡಿದರೂ ಪ್ರಾಣಿಗಳು ಬಿದ್ದು ಸಾಯತೊಡಗಿದವು, ಮೇಲೆ ಹದ್ದುಗಳು ಹಾರಾಟ ನಡೆಸಿದವು. ಹೀಗೆ ನಾವು ಸರ್ಕಾರಕ್ಕೆ ಕೇಳಿಕೊಂಡೆವು. ಆವಾಗ ಸರ್ಕಾರದವರು ಬಂದು ಇಲ್ಲಿ ಎಲ್ಲರ ಹೆಸರನ್ನು ಬರೆದುಕೊಂಡು ಹೋದರು. ನಿಮಗೆ ನಾವು ಇದ್ದೇವೆ, ನಿಮಗೆ ಸಹಾಯ ಮಾಡುತ್ತೇವೆ, ಸರ್ಕಾರದಿಂದ ದುಡ್ಡು ಸಿಗುತ್ತೆ ಅಂತೇಳಿ ಎಲ್ಲ ನಮ್ಮ ಊರಿನ ಲಿಸ್ಟನ್ನೆಲ್ಲ ತಯಾರು ಮಾಡಿಕೊಂಡು ಹೋದರು. ಎಷ್ಟೇ ತಿಂಗಳುಗಳು ಕಳೆದವು, ಆದರೂ ದುಡ್ಡು ಬರಲಿಲ್ಲ. ಕೇವಲ ಅವಾಗವಾಗ ಬರುತ್ತಿದ್ದರು. ಈ ನಾಮಕೆ ವಾಸ್ತೆ ಅಂತಾರಲ್ಲ, ಹೆಸರಿಗಾಗಿ ತಮ್ಮ ಮುಖವನ್ನು ತೋರಿಸಿ ಹೋಗುತ್ತಿದ್ದರು. ತಮ್ಮ ಕೆಲಸದಲ್ಲೇ ತಾವು ತೊಡಗಿದ್ದರು. ಕೆಲವೊಂದು ವಿವರಣೆಗಳನ್ನು ಪಡೆದುಕೊಂಡು ಪಡೆದುಕೊಂಡು ಹೋಗುತ್ತಿದ್ದರು. ಆದರೆ ದುಡ್ಡು ಮಾತ್ರ, ಹಣ ಮಾತ್ರ ಸರ್ಕಾರದಿಂದ ನಮಗೆ ಯಾವುದೇ ಸಹಾಯ ಬರಲಿಲ್ಲ. ಹೀಗಿರಬೇಕಾದರೆ ನಾವು ನಮ್ಮ ಕೈಯನ್ನು ತಲೆಯ ಮೇಲೆ ಎತ್ತುಕೊಂಡು ಆಕಾಶದತ್ತ ನೋಡುತ್ತಿದ್ದೆವು. ಎಲ್ಲರೂ ಚಿಂತಾಕ್ರಾಂತರಾಗಿದ್ದೆವು. ಹೀಗೆ ಎಲ್ಲರೂ ಒಂದು ಕಡೆ ಕುಳಿತುಕೊಂಡು ಯೋಚನೆ ಮಾಡುತ್ತಿರಬೇಕಾದರೆ ನಮ್ಮ ಊರಿಗೆ ಒಂದು ಕಾರು ಬಂತು. ಭವ್ಯವಾದ ಕಾರು ಧೂಳೆಬ್ಬಿಸುತ್ತಾ ಬಂತು. ನಮ್ಮ ಊರಿಗೆ ಸರಿಯಾದ ಈ ಮಾರ್ಗಗಳಾಗಲಿ, ದಾರಿಗಳಾಗಲಿ, ರಸ್ತೆಗಳಾಗಲಿ ಇರಲಿಲ್ಲ, ಅಷ್ಟಕ್ಕಷ್ಟೇ. ಇಲ್ಲಿ ಸರಿಯಾದ ರೀತಿಯ ಕರೆಂಟ್ ಇಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ ಮತ್ತು ಸ್ಕೂಲ್ಗಳು ಅಷ್ಟಕ್ಕಷ್ಟೇ. ಇಲ್ಲಿ ಯಾವುದೇ ಟೀಚರ್ ಆಗಲಿ ಮಾಸ್ಟರ್ ಆಗಲಿ ಬರಲಿಕ್ಕೆ ಅವರು ಒಲ್ಲೆ ಅಂತಿದ್ದರು, ಬರ್ತಾ ಇರಲಿಲ್ಲ. ಹೀಗಾಗಿ ಇಲ್ಲಿ ನಮಗೆ ಶಿಕ್ಷಣ ಅನ್ನೋದು ದೂರ ಆಯಿತು. ಹೀಗೆ ಬರ ಬಂದು ಬಹಳ ನಾವು ಕಷ್ಟದಲ್ಲಿ ಸಿಲುಕಿದ್ದೆವು. ಆ ಕಾರು ನಮ್ಮ ಹತ್ತಿರವೇ ಬಂತು. ಅದರಲ್ಲಿ ಇರ್ತಕ್ಕಂಥ ಡ್ರೈವರ್ ಮೊದಲು ಕೆಳಗಿಳಿದ. ಕೆಳಗಿಳಿದು ಬಾಗಿಲನ್ನು ತೆರೆದ. ಆ ಕಾರಿನ ಬಾಗಿಲನ್ನು ತೆರೆದಾಗ ಅಲ್ಲಿ ಒಳಗಿನಿಂದ ಒಬ್ಬ ವ್ಯಕ್ತಿ ಹೊರಗೆ ಬಂದರು.
ನಾವು ಅಂದುಕೊಂಡೆವು, ಯಾರೋ ಸರಕಾರಿ ವ್ಯಕ್ತಿ ಬಂದಿರಬೇಕು, ಅವರಿಂದ ನಮಗೆ ಅನುಕೂಲ ಆಗುತ್ತೆ, ನಮಗೆ ಸಹಾಯ ಆಗುತ್ತೆ, ದುಡ್ಡೇನಾದರೂ ಕೊಡ್ತಾರೇನೋ ಅಂತೇಳಿ ಆಸೆಯಿಂದ ನಾವು ಅವರತ್ತ ಕಣ್ಣು ಕಣ್ಣು ಬಿಟ್ಟು ನೋಡುತ್ತಿದ್ದೆವು. ಅವರು ನಮ್ಮ ಹತ್ತಿರ ಬಂದರು. ಕೋಟು ಬೂಟು ಸೂಟುಧಾರಿಗಳಾಗಿದ್ದರು. ಬಹಳ ಗಂಭೀರತೆಯಿಂದ ಕೈಯಲ್ಲಿ ಒಂದು ಕೋಲು ಹಿಡಿದುಕೊಂಡು ನಮ್ಮ ಕಡೆಗೆ ಹೆಜ್ಜೆ ಹಾಕುತ್ತಾ ಬಂದರು. ನಾವು ಅಲ್ಲೇ ಕುಳಿತುಕೊಂಡಿದ್ದೆವು. ಎದ್ದು ನಿಂತೆವು. ಎದ್ದು ನಿಂತು ಅವರನ್ನು ಬರಮಾಡಿಕೊಳ್ಳಲು ಮುಂದಾದೆವು. ಬಂದರು. ನಾವೆಲ್ಲರೂ ಅವರ ಸುತ್ತುವರೆದೆವು. ಆವಾಗ ಅವರು ಹೇಳಿದರು, ನಾನು ಯಾರೇ ಗೊತ್ತಾಯಿತಾ ಎಂದು. ನಾವು ನೋಡಿದೆವು. ಹೌದು ಸ್ವಾಮಿ, ನೋಡಿದಂಗಿದೆ, ಏನೋ ನಮಗೆ ಅರ್ಥ ಆಗ್ತಾ ಇಲ್ಲ, ನಮಗೆ ನೆನಪಾಗ್ತಾ ಇಲ್ಲ ಅಂತೇಳಿ ನಾನು ಹೇಳಿದೆ. ಆವಾಗ ಅವರಂದರು, ನಾನು ಕೆಲವು ವರ್ಷಗಳ ಹಿಂದೆ ಇಲ್ಲಿ ಬಂದು ನಿಮ್ಮ ಊರಿನಲ್ಲಿ ನೀರ ಕುಡಿದು ಹೋಗಿದ್ದೆ. ನನಗೆ ಕ್ಷಯರೋಗ ಇತ್ತು, TB ಇತ್ತು. ಎಷ್ಟೋ ಕಡೆ ನಾನು ತೋರಿಸಿದ್ದೆ, ಎಷ್ಟೋ ಹಣವನ್ನು ನಾನು ಖರ್ಚು ಮಾಡಿಕೊಂಡಿದ್ದೆ, ಆದರೂ ನನ್ನ ರೋಗ ಸುಧಾರಣೆ ಆಗಿರಲಿಲ್ಲ. ಹೀಗಾಗಿ ಯಾರೋ ಹೇಳಿದರು ನನಗೆ, ನೀರಾಪುರಕ್ಕೆ ಹೋಗಿ ಅಲ್ಲಿಯ ನೀರವನ್ನು ಕುಡಿಯಿರಿ, ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತದೆಂದು. ಅದಕ್ಕಾಗಿ ನಾನು ಇಲ್ಲಿ ಬಂದು ನೀರ ಸೇವಿಸಿದ್ದಕ್ಕೆ ನನ್ನ ಕ್ಷಯರೋಗ ಗುಣಮುಖವಾಗಿದೆ, ನಾನು ಆರೋಗ್ಯವಂತನಾಗಿದ್ದೇನೆ. ನಿಮ್ಮ ಎಲ್ಲ ಕಷ್ಟಗಳು ನನಗೆ ಗೊತ್ತಾದವು, ಅದಕ್ಕಾಗಿಯೇ ನಾನು ಬಂದಿದ್ದೇನೆ. ನೀವೇನು ಚಿಂತೆ ಮಾಡಬೇಡಿ, ನಾನು ನಿಮಗೆ ಸಹಾಯ ಮಾಡುತ್ತೇನೆ ಅಂದರು. ನಮಗೆ ಬಹಳ ಸಂತೋಷವಾಯಿತು. ಮುಖದಲ್ಲಿ ಏನೋ ಆಸೆ ಊರಿತು, ಕಣ್ಣುಗಳು ಅರಳಿದವು, ಎಲ್ಲರ ಮುಖದಲ್ಲಿ ಸ್ವಲ್ಪ ನಗು. ಅವರೆಂದರು, ಏನಿದು ಊರಿಗೂರೇ ಈ ಥರ ವಾಸನೆ ಆಗಿದೆ, ಹೇಗೆ ನೀವು ಜೀವಿಸುತ್ತಿರುವಿರಿ ಅಂತ ಕೇಳಿದರು. ಏನು ಮಾಡೋದು ಸ್ವಾಮಿ, ಅನೇಕ ನಮ್ಮ ಎತ್ತು ಕರ ಎಮ್ಮೆ ಪ್ರಾಣಿಗಳೆಲ್ಲ ಸತ್ತು ಬಿದ್ದಿದ್ದಾವೆ, ನಾವು ಎತ್ತೆತ್ತಿ ಹಾಕಿದ್ದೇವೆ, ಅದರದೇ ಈ ವಾಸನೆ ಬರ್ತಾ ಇದೆ ಅಂತಂದರು. ಎಷ್ಟೋ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ, ಸರಿಯಾದ ಆಹಾರವಿಲ್ಲ, ಅವರ ಆರೋಗ್ಯಕ್ಕೆ ಇಲ್ಲಿ ಯಾವುದೇ ಚಿಕಿತ್ಸೆ ಸಿಗುವುದಿಲ್ಲ, ಯಾವುದೇ ದವಾಖಾನೆಗಳಿಲ್ಲ ಎಂದು ನಾವು ಅವರಿಗೆ ಹೇಳಿಕೊಂಡೆವು. ಆವಾಗ ಅವರೆಂದರು, ನೀವೇನು ಚಿಂತೆ ಮಾಡಬೇಡಿ, ಈ ಗ್ರಾಮವನ್ನು ನಾನು ದತ್ತು ತೆಗೆದುಕೊಳ್ಳುತ್ತೇನೆ, ಅದಕ್ಕಾಗಿಯೇ ಬಂದಿದ್ದೇನೆ. ನಿಮ್ಮ ಕಷ್ಟಗಳೆಲ್ಲವನ್ನು ನಾನು ತಿಳಿದುಕೊಂಡಿದ್ದೇನೆ, ನೀವೇನು ಚಿಂತಿಸಬೇಡಿ ಅಂತೇಳಿ ನಮಗೆ ಆಶ್ವಾಸನೆ ಕೊಟ್ಟರು. ಆಶ್ವಾಸನೆ ಕೊಟ್ಟು ಹೇಳಿದರು, ನೋಡಿ, ನಿಮ್ಮ ಊರಿಗೆ ಎಷ್ಟೋ ಕೋಟಿ ದುಡ್ಡು ಆ ಸರ್ಕಾರ ಇದನ್ನು ಮಾಡಿದೆ, ಸ್ಯಾಂಕ್ಷನ್ ಮಾಡಿದೆ. ಆದರೆ ನಿಮ್ಮ ಕೈಗೆ ಅದು ಬಂದಿಲ್ಲ. ಮಧ್ಯ ಮಧ್ಯದಲ್ಲಿ ಎಲ್ಲರೂ ತಿಂದು ಹಾಕಿದ್ದಾರೆ. ಅದು ಕೂಡ ನನಗೆ ತಿಳಿಯಿತು. ಏಕೆಂದರೆ ಇದೇ ಜಿಲ್ಲೆಗೆ ನನ್ನ ಮಗಳು ಜಿಲ್ಲಾಧಿಕಾರಿಯಾಗಿ ಬಂದಿದ್ದಾಳೆ, ಇತ್ತೀಚೆಗಷ್ಟೇ ಬಂದಿದ್ದಾಳೆ. ನಿಮ್ಮ ಕಷ್ಟಗಳನ್ನೆಲ್ಲ ಅವಳು ನನ್ನ ಹತ್ತಿರ ಹೇಳಿಕೊಂಡಳು. ಹೀಗಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ, ಈ ಗ್ರಾಮವನ್ನು ನಾನು ದತ್ತು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದರು. ಹೇಳಿ ಹೊರಟು ಹೋದರು. ನಾನು ನಾಳೆ ಬರುತ್ತೇನೆ ಅಂತೇಳಿ. ನಮಗೆ ಆಸೆ ಹುಟ್ಟಿಸಿ ಹೋದರಲ್ಲ ಇವರು, ಬರುತ್ತಾರೋ ಇಲ್ಲವೋ ಎನ್ನುತ್ತಾ ನಾವು ಬೆಳಗಿನ ಜಾವಕ್ಕಾಗಿ ಕಾಯ್ದು ಕುಳಿತೆವು. ಅವರು ಹೇಳಿದಂತೆ ಬಂದರು. ಅನೇಕ ಜನರನ್ನು ಕರೆದುಕೊಂಡು ಬಂದರು. ಅದರಲ್ಲಿ ಕೆಲವು ಅಧಿಕಾರಿಗಳಿದ್ದರು, ಇಂಜಿನಿಯರ್ಗಳಿದ್ದರು, ಅನೇಕರಿದ್ದರು. ಎಷ್ಟೋ ಕಾರುಗಳು ಬಂದವು. ಅವರೆಲ್ಲ ನಮ್ಮ ಊರನ್ನೆಲ್ಲ ಸರ್ವೆ ಮಾಡಿದರು. ಸರ್ವೆ ಮಾಡಿ ಹೇಳಿದರು, ಇಲ್ಲಿ ಏನೇನು ಬೇಕೋ ಅದನ್ನೆಲ್ಲ ನಾನು ವ್ಯವಸ್ಥೆ ಮಾಡುತ್ತೇನೆ ಅಂತೇಳಿ. ಅವರು ಹೇಳಿದಾಗೆ ನಮಗೆ ಮೊದಲು ಒಂದು ಗಂಜಿ ಸ್ಥಳವನ್ನು ಮಾಡಿಕೊಟ್ಟರು. ಆ ಗಂಜಿ ಕುಡಿಕೊಂಡು ಮೊದಲು ನಾವು ಸುಸ್ತನ್ನು ದೂರ ಮಾಡಿಕೊಂಡೆವು. ಬಹಳ ಹೊಟ್ಟೆ ಹಸಿತ್ತು ಎಷ್ಟೋ ಜನರಿಗೆ. ಹೀಗಾಗಿ ಗಂಜಿ ಪ್ರಾರಂಭವಾಯಿತು ಮತ್ತು ಅನ್ನವು ಸಿಕ್ಕಿತು. ಊಟ ಮಾಡಿ ಎಲ್ಲರಿಗೂ ಅವರು ಊಟಕ್ಕೆ ಹಾಕುತ್ತಿದ್ದರು ಮತ್ತು ಎಲ್ಲರಿಗೂ ಕೆಲಸ ಹೇಳಿದರು. ನಾವು ಸಹ ಖುಷಿ ಖುಷಿಯಿಂದ ಅವರು ಹೇಳಿದ ಕೆಲಸಗಳನ್ನೆಲ್ಲ ಮಾಡುತ್ತಾ ಹೋದೆವು. ಎಲ್ಲ ಭೂಮಿಯನ್ನು ಅವರು ಸ್ವಚ್ಛಗೊಳಿಸಿದರು. ಸ್ವಚ್ಛಗೊಳಿಸಿ ಈ ಭೂಮಿ ಫಲವತ್ತಾಗಿ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲವನ್ನು ಅವರು ಅನುಕೂಲ ಮಾಡಿಕೊಟ್ಟರು. ಮಾಡಿಕೊಟ್ಟು ಟ್ರ್ಯಾಕ್ಟರ್ಗಳನ್ನು ತಂದರು. ಇಲ್ಲಿ ಬಿತ್ತಲಿಕ್ಕೆ ಹೂಳಲಿಕ್ಕೆ ಅನುಕೂಲ ಮಾಡಿಕೊಟ್ಟರು. ಮೊದಲನೆಯದಾಗಿ ಬೆಳೆ ಬಂದಿತು. ಇಲ್ಲಿ ಬೋರ್ ಬೀಳ್ತಿರ್ಲಿಲ್ಲ. ಅದೇ ಒಂದು ನಮಗೆ ಕಷ್ಟವಾಗಿತ್ತು. ಯಾಕಂದರೆ ಇಲ್ಲಿ ಸವಳು ಭೂಮಿ, ಬೋರ್ ಬಿದ್ದರೂ ನೀರು ಸರಿಯಾಗಿರಲಿಲ್ಲ. ಅದಕ್ಕೆ ಅವರು ಆಲೋಚನೆ ಮಾಡಿದರು. ಆಲೋಚನೆ ಮಾಡಿ ಈ ಪಕ್ಕದ ಆ ಹೊಳೆಯಿಂದ ನಮಗೆ ನೀರನ್ನು ತರಲು ಕೆನಾಲನ್ನು ತೋಡಿಸಿದರು, ಕೆರೆಗಳನ್ನು ತೋಡಿಸಿದರು. ನಮಗೆ ಬಹಳ ಅನುಕೂಲ ಮಾಡಿಕೊಟ್ಟರು. ಕೆರೆಯಾಯಿತು, ಕೆನಾಲ್ ಬಂತು. ಹೀಗಾಗಿ ನಮಗೆ ಬಹಳ ಸಂತೋಷವಾಯಿತು. ಅವರ ಒಂದು ಒಳ್ಳೆಯತನದಿಂದ, ಅವರ ಒಂದು ಒಳ್ಳೆಯ ಗುಣದಿಂದ ನಮ್ಮ ಊರು ಇವತ್ತು ಬಹಳ ಸಮೃದ್ಧಿಯಾಗಿದೆ, ಹಚ್ಚು ಹಸುರಾಗಿದೆ. ಇಲ್ಲಿ ಶಾಲೆಗಳು, ಪಶುವೈದ್ಯ ಶಾಲೆಗಳು ಮತ್ತು ದವಾಖಾನೆಗಳು ಎಲ್ಲವನ್ನು ತೆಗೆದರು. ಒಂದು ಒಳ್ಳೆಯ ಗ್ರಾಮವನ್ನಾಗಿ ಪರಿವರ್ತನೆ ಮಾಡಿದರು ಆ ಪುಣ್ಯಾತ್ಮರು. ಅವರೇ ಶರಣೇಗೌಡ ಅಂತೇಳಿ. ಅವರು ದೊಡ್ಡ ಶ್ರೀಮಂತರು, ಕಾಂಟ್ರಾಕ್ಟರು. ಅವರು ನಮಗೆ ಬಹಳ.